ಹೊಸಕೋಟೆ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಹೊಸಕೋಟೆ ತಾಲೂಕು ಯಾದವ ಸಂಘ ಹಾಗೂ ತಾಲೂಕು ಆಡಳಿತ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಕ್ಷೇತ್ರದ ಶಾಸಕರಾದ ಶರತ್ ಬಚ್ಚೇಗೌಡರವರು ಆಗಮಿಸಿ ತಾಲೂಕು ಕಚೇರಿ ಆವರಣದಲ್ಲಿ ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ಯಾದವ ಸಂಘದ ಅಧ್ಯಕ್ಷರಾದಂತಹ ವಿ ಪ್ರಸಾದ್, ಬಿಡಿಸಿಸಿಬಿ ನಿರ್ದೇಶಕರಾದ ಕೋಡಿಹಳ್ಳಿ ಸುರೇಶ್, ಮುತ್ಸಂದ್ರ ಬಾಬುರೆಡ್ಡಿ, ಬಮೂಲ್ ನಿರ್ದೇಶಕರಾದ ಬಿವಿ ಸತೀಶ್ ಗೌಡ, ಎಲ್ಎನ್ಟಿ ಮಂಜುನಾಥ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಕೇಶವಮೂರ್ತಿ, ನಿರ್ದೇಶಕ ಕೊಳ್ಳೂರು ಸುರೇಶ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಸಿ ಮುನಿಯಪ್ಪ, ಮುಖಂಡರುಗಳಾದ ಮುತ್ಸಂದ್ರ ಆನಂದಪ್ಪ, ಭೀಮಕ್ನಳ್ಳಿ ವೇಣುಗೋಪಾಲ್, ಬಿವಿ ಬೈರೇಗೌಡ, ರಾಮೇಗೌಡ, ನಗರಸಭೆ ಆಯುಕ್ತರಾದಂತಹ ನೀಲಲೋಚನಾ ಪ್ರಭು ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದು ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಶಾಸಕ ಶರತ್ ಬಚ್ಚೇಗೌಡರು ಆಗಮಿಸಿ ತಾಲೂಕು ಕಚೇರಿ ಆವರಣದಲ್ಲಿರುವ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಬಳಿಕ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿಡಲಾಗಿದ್ದಂತಹ ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡರು ಮಾತನಾಡಿ, ಪರಮಾತ್ಮ ಶ್ರೀಕೃಷ್ಣ ಕೇವಲ ಹಿಂದೂ ಧರ್ಮಕ್ಕೆ ಅಲ್ಲ, ನಮ್ಮ ಭಾರತಕ್ಕೆ ಸೀಮಿತವಾಗದೆ ಇಡೀ ಪ್ರಪಂಚಕ್ಕೆ ಸುಂದರವಾಗಿ ಬದುಕುವ ಮಹಾನ್ ಗ್ರಂಥ ಭಗವದ್ಗೀತೆಯನ್ನು ನೀಡಿದ್ದಾರೆ. ದುಃಖ, ಕೋಪ, ಮೋಸವನ್ನು ತ್ಯಜಿಸಿ ಶಾಂತಿ ನೆಮ್ಮದಿಯ ಜೀವನ ಸಾಗಿಸುವ ಸುಲಭ ಮಾರ್ಗ ನೀಡಿದ್ದಾರೆ. ರಾಮಾಯಣ, ಮಹಾಭಾರತ ಎಲ್ಲ ನಿತ್ಯ ನಮ್ಮ ಜೀವನದಲ್ಲೇ ನಡೀತಿದೆ. ಅದರಿಂದ ಕೋಪ, ಮದ, ಮತ್ಸರಗಳನ್ನು ಬಿಟ್ಟು ಸಾಮರಸ್ಯದ ಜೀವನ ನಡೆಸಿದರೆ ಶ್ರೀಕೃಷ್ಣ ಪ್ರತಿಯೊಬ್ಬರಲ್ಲೂ ನೆಲೆಸಿರುತ್ತಾನೆ ಎಂದು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಯಾದವ ಸಂಘದ ವತಿಯಿಂದ ಶಾಸಕ ಶರತ್ ಬಚ್ಚೇಗೌಡ ಅವರಿಗೆ ಗೌರವ ಸಮರ್ಪಣೆಯನ್ನು ಸಹ ಮಾಡಿದರು. ಇನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತವಾಗಿ ಭೀಮಕ್ನಳ್ಳಿ ವೇಣುಗೋಪಾಲ್ರವರು ಸಹಸ್ರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡುವ ಕಾರ್ಯವನ್ನು ಸಹ ರೂಪಿಸಿದರು. ಈ ಒಂದು ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಸಹ ಕೋರಿದರು.
ಇವತ್ತು ಸಮುದಾಯದವರು ಎಲ್ಲರೂ ಕೂಡ ನಾವು ಪೂರ್ವಭಾವಿ ಸಭೆ ಮಾಡಿದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೇಳಿದ್ದು, ಈ ಬಾರಿ ಶ್ರದ್ಧೆ ಭಕ್ತಿಯಿಂದ ಸರಳವಾಗಿ ಕಾರ್ಯಕ್ರಮನ ಮಾಡೋಣ, ಬರೋ ವರ್ಷ ಸಮುದಾಯದ ಭವನದ ಉದ್ಘಾಟನೆ ಆದಂತಹ ಸಂದರ್ಭದಲ್ಲಿ ವಿಜೃಂಭಣೆಯಿಂದ ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡು ಆಚರಣೆ ಮಾಡುವಂತ ಒಂದು ಕೆಲಸ ಮಾಡೋಣ ಅಂತ ಹೇಳಿದಂತ ಸಂದರ್ಭದಲ್ಲಿ ಈ ಒಂದು ಸರಳವಾದಂತಹ ವೇದಿಕೆಯ ಮುಖಾಂತರವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಬ್ಬನ ನಾವಿವತ್ತು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಆಯುಕ್ತರು ಹೇಳ್ದಂಗೆ ಶ್ರೀಕೃಷ್ಣ ಪರಮಾತ್ಮನನ್ನ ಅವರು ನನ್ನಲ್ಲಿ ನೋಡಿರ್ಬೋದು, ಆದ್ರೆ ಶ್ರೀಕೃಷ್ಣ ಪರಮಾತ್ಮನು ಎಲ್ಲರಲ್ಲೂ ಕೂಡ ವಾಸ ಇದ್ದಾನೆ. ಎಲ್ಲರಲ್ಲಿ ಕೂಡ ಯಾರಾದ್ರೂ ಇದ್ರೆ ಅದು ಶ್ರೀಕೃಷ್ಣ ಪರಮಾತ್ಮರು ಎಲ್ಲರಲ್ಲಿ ಕೂಡ ಇದ್ದಾರೆ. ಇವತ್ತೇನು ನಾವು ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಎಲ್ಲ ನಾವು ಪೌರಾಣಿಕ ಕಥೆಗಳನ್ನ ಹೋದಾಗ ಅಲ್ಲಿರ್ತಕ್ಕಂಥ ಪಾತ್ರಧಾರಿಗಳು ಬೇರೆ ಯಾರು ಕೂಡ ಅಲ್ಲ, ಆ ಪಾತ್ರಧಾರಿಗಳೆಲ್ಲರೂ ಕೂಡ ನಾವೇನೇನೆ.
ತಪ್ಪಾದಂತ ಸಂದರ್ಭದಲ್ಲಿ ನಾವೇ ಕಂಸರಾಗಿರ್ಬೋದು, ಸರಿಯಾಗಿ ಸಮಾಜಕ್ಕೆ ನ್ಯಾಯ ಕೊಟ್ಟಂತ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮನಾಗಿ ಕೂಡ ನಾವೇ ಇರ್ತೀವಿ. ಮಹಾಭಾರತ, ರಾಮಾಯಣ ಇವೆಲ್ಲವೂ ಕೂಡ ತ್ರೇತಾಯುಗ, ದ್ವಾಪರ ಯುಗದಲ್ಲೆಲ್ಲ ಸತತವಾಗಿ ನಿರಂತರವಾಗಿ ನಮ್ಮ ನಿಮ್ಮ ಮನಸ್ಸುಗಳ ಮಧ್ಯೆ, ನಮ್ಮ ನಿಮ್ಮ ಮಧ್ಯೆ ನಡೀತಾ ಇರ್ತಕ್ಕಂಥ ಘಟನೆಗಳು, ದಿನನಿತ್ಯ ಆಗಂತ ಬೆಳವಣಿಗೆಗಳೇ ಇವನ್ನ ನಾವು ನೋಡುವಂಥದ್ದು. ಅದರಿಂದ ಆ ಪಾತ್ರಗಳೆಲ್ಲವನ್ನೂ ಕೂಡ ಗುರುತಿಸಿ ಪಾತ್ರಗಳಲ್ಲಿರ್ತಕ್ಕಂಥ ವಿಶೇಷವಾದಂತಹ ಪಾತ್ರ ಯಾವ್ದಾದ್ರು ಇದ್ರೆ ಅದು ಶ್ರೀಕೃಷ್ಣ ಪರಮಾತ್ಮನ ಪಾತ್ರ. ಸಮಾಜಕ್ಕೇನೆ, ಈ ಒಂದು ಪೂರ್ತಿ ಮನುಕುಲಕ್ಕೇನೆ ಭಗವದ್ಗೀತೆನ ಕೊಟ್ಟಂತ ಒಂದು ಮಹಾನ್ ಕೆಲಸ ಮಾಡಿದಂತ ಯಾರಾದ್ರೂ ಪುಣ್ಯಾತ್ಮರಿದ್ರೆ ಅದು ನಮ್ಮ ಶ್ರೀಕೃಷ್ಣ ಪರಮಾತ್ಮ ಅಂತೇಳಿ ನಾವೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೊಂಡು, ಬರೀ ಭಾರತ ದೇಶ ಅಲ್ಲ, ವಿಶ್ವಾದ್ಯಂತ ಒಪ್ಪಂತ ತತ್ವ ಸಿದ್ಧಾಂತಗಳನ್ನ ಸಮಾಜಕ್ಕೆ, ಮನುಕುಲಕ್ಕೆ ಸಾರದಂತ ಒಂದು ದೊಡ್ಡ ಕೆಲಸನ ಇವತ್ತು ಆ ಒಂದು ಕುರುಕ್ಷೇತ್ರದ ಯುದ್ಧ ನಡೀತಾ ಇರಬೇಕಾದಂತ ಸಂದರ್ಭದಲ್ಲಿ, ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡೀತಾ ಇರಬೇಕಾದಂತ ಸಂಘರ್ಷದ ಸಂದರ್ಭದಲ್ಲಿ ಮನುಷ್ಯನು ಯಾವ ರೀತಿಯಲ್ಲಿರ್ಬೇಕು, ಯಾವ ತರದಲ್ಲಿ ನಡ್ಕೋಬೇಕು, ಕರ್ಮ ಅಂದ್ರೆ ಏನು, ಧರ್ಮ ಅಂದ್ರೆ ಏನು ಅನ್ನೋಂಥದ್ದನ್ನ ಸಮಾಜಕ್ಕೆ ಸಾರದಂತವ್ರು ಇವತ್ತು ಆ ಸಂದೇಶನ ಇವತ್ತಲ್ಲೂ ಕೂಡ ನಾವೆಲ್ಲರೂ ಪಾಲನೆ ಮಾಡ್ಕೊಂಡು ಬರಂತ ಕೆಲಸನ ನಾವು ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ, ಇನ್ನೂ ಮಾತಾಡೋಂಥದ್ದು ಹಲವಾರು ವಿಷಯಗಳಿದೆ. ಆದ್ರೆ ನಾನಾ ಕಾರ್ಯಕ್ರಮಗಳ ಒತ್ತಡ ಇರೋದ್ರಿಂದ ಸಣ್ಣದಾಗಿ ಒಂದು ಅಂಶನ ಹೇಳಿ ನಾನಿವತ್ತು ನನ್ನ ಭಾಷಣನ ಮುಗಿಸ್ತೀನಿ. ಶ್ರೀಕೃಷ್ಣನ ತೋರಿಸಿದಾಗ ಯಾವಾಗೂ ಕೂಡ ಬಿಂಬಿಸಿದ್ರೆ ಶ್ರೀಕೃಷ್ಣನ ಹತ್ರ ಕೊಳಲನ್ನ ತೋರಿಸ್ತಾರೆ. ಕೊಳಲಿನಿಂದ ಬರಂತ ಅದ್ಭುತವಾದಂತ ಎಲ್ಲ ನಮ್ಮ ಇದು ನಾದಸ್ವರಗಳಾಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಇವೆಲ್ಲವನ್ನೂ ಕೇಳಿಸ್ಕೊಂಡಂಥದ್ದು. ಆ ಕೊಳಲಿನ ಏನನ್ನ ಪ್ರತೀಕ ಅಂತ ಹೇಳಿದ್ರೆ, ಕೊಳಲು ನೋಡಿದ್ರೆ ಮೂಲತಃವಾಗಿ ಟೊಳ್ಳಾಗಿರ್ತದೆ, ಖಾಲಿಯಾಗಿರ್ತದೆ, ಅದರಲ್ಲಿ ತೂತುಗಳಿರ್ತದೆ. ಅದರಲ್ಲಿ ಯಾವಾಗ ಶ್ರೀಕೃಷ್ಣ ಪರಮಾತ್ಮನ ಉಸಿರು ಅದರೊಳಗೆ ಹೋಗುತ್ತೋ, ಆ ಉಸಿರು, ಶ್ರೀಕೃಷ್ಣ ಪರಮಾತ್ಮನ ಉಸಿರು ಅದರಲ್ಲಿ ಹೋದಾಗ ಅದರಿಂದ ಅದ್ಭುತವಾದಂಥ ಧ್ವನಿ, ಶಬ್ದ, ಸೌಂಡ್ ನಮ್ಮೆಲ್ಲರಿಗೂ ಕೂಡ ಕೇಳಿಸಂಥದ್ದು. ಆದ್ರಿಂದ ಅದೇ ರೀತಿಯಲ್ಲಿ ನಾವು ಕೂಡ ನಮ್ಮ ಮನಸ್ಸುಗಳಲ್ಲಿರಂಥ ಕೋಪ, ದ್ವೇಷ, ಏನೇನೆಲ್ಲ ಕೆಟ್ಟ ಅಂಶಗಳಿರ್ತವೋ ಅವೆಲ್ಲವನ್ನೂ ಕೂಡ ಖಾಲಿ ಮಾಡ್ಕೊಂತ ಬಂದು ನಾವು ಕೂಡ ಸರಳವಾಗಾದ್ರೆ ಶ್ರೀಕೃಷ್ಣ ಪರಮಾತ್ಮನ ಉಸಿರೇನಿದೆ ಅದು ನಮ್ಮ ಮೂಲಕ ಕೂಡ ಹೊರಗೆ ಸಮಾಜಕ್ಕೆ ಬರುತ್ತೆ. ಆ ಕೊಳಲಿನ ಧ್ವನಿ ಎಷ್ಟು ನೀಟಾಗಿ ಚೆನ್ನಾಗಿ ನಮಗೆ ಕೇಳ್ತದೋ ಅದೇ ರೀತಿ ನಾವು ಕೂಡ ನೀಟಾಗಿ ಚೆನ್ನಾಗಿರಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಈ ಶ್ರೀಕೃಷ್ಣ ಜನ್ಮಾಷ್ಟಮದ ಒಂದು ಸಂದರ್ಭದಲ್ಲಿ ನಾನೆಲ್ಲರಲ್ಲಿ ಕೂಡ ಮನಸ್ಸು ಕೇಳಂಥದ್ದೇನೆಂದ್ರೆ, ನಮ್ಮಲ್ಲಿರಂತ ಕೋಪ, ತಾಪ, ದ್ವೇಷ, ಅಹಂಕಾರ, ಇವೆಲ್ಲ ಮದ, ಮಾತ್ಸರ್ಯ ಇವೆಲ್ಲವನ್ನೂ ಕೂಡ ತೆಗೆದಂತ ಸಂದರ್ಭದಲ್ಲಿ ಕೊಳಲಿನ ತರ ನಾವು ಆಗಿ ಶ್ರೀಕೃಷ್ಣ ಪರಮಾತ್ಮನ ಉಸಿರು ನಮ್ಮ ಮುಖಾಂತರವಾಗಿ ಕೂಡ ಸಮಾಜಕ್ಕೆ ನೀಟಾಗಿ ಬರುತ್ತಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸರಳವಾದಂತಹ ಕಾರ್ಯಕ್ರಮಕ್ಕೆ ಕರ್ಮಾಡ್ಕೊಂಡು ತಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಧನ್ಯವಾದಗಳಿಗೆ ನನ್ನ ಮಾತುಗಳಿಗೆ ನಾನು ವಿರಾಮನ ನೀಡ್ತೀನಿ.